ಪ್ರಕೃತಿಯ ಮಕ್ಕಳು ನಾವು. ನಾವು ಪ್ರಕೃತಿಗೆ ಅನ್ಯಾಯನೇ ಮಾಡಿಲ್ಲ. ಆ ಒಂದು ದೆಸೆಯಿಂದ ನಾವು ಇವತ್ತು ಕೂಡ ಆ ಕಾಡಲ್ಲಿ, ಆ ಕಾಡಿನ ತಾಯಿ ನಮ್ಮನ್ನ ಹಾಗೆ, ಪ್ರಕೃತಿ ಮಾತೆ ನಮ್ಮನ್ನ ಹಾಗೆ ಪೋಷಿಸ್ಕೊಂಡು ಬಂದಿದೆ. ನನ್ನ ಮಕ್ಕಳಿಗೆ ಏನೂ ಆಗ್ಬಾರ್ದಂತ. ನೀವಿರುವ ಸ್ಥಳ ನೀವನ್ನ ಬಿಟ್ರೆ ಸಾಕು, ಎಲ್ಲವನ್ನು ನಾಶಪಡಿಸಿ ಅದನ್ನೆಲ್ಲ. ಇವತ್ತೇನು 5 ಕಿಲೋಮೀಟರ್ ನಾನು ನೋಡಿದೆ, 5 ಕಿಲೋಮೀಟರ್ ಕಾಡಿಂದ ಹೊರಗಡೆ 5 ಕಿಲೋಮೀಟರ್ ಜಾಗನ ಸೂಕ್ಷ್ಮ ವಲಯ ಅಥವಾ ಸೂಕ್ಷ್ಮ ವಲಯ ಅಂತ ಬಿಟ್ಟು ನೀವು ಗುರುತಿಸಬೇಕು. 5 ಎಕರೆ ಮನುಷ್ಯರು ವಾದ, 5 ಕಿಲೋಮೀಟರ್ ತನಕ ಮನುಷ್ಯರಲ್ಲಿ ವಾಸ ಮಾಡಬಾರ್ದು, ಅಲ್ಲಿ ಪ್ರಾಣಿಗಳಿಗೆ ಬಿಟ್ಕೊಡ್ಬಾರ್ದು. ಸತ್ಯವಾದ ಮಾತು, ನಿಜ. ಪ್ರಾಣಿಗಳಿಗೆ ಅದೆಲ್ಲ ಬಿಟ್ಕೊಡ್ಬೇಕು. ಅದೆಲ್ಲ ಪ್ರಾಣಿಗಳಿಗೆ ಬಿಟ್ಕೊಟ್ಟು ಆ ಜಾಗಗಳಲ್ಲಿ ಅದು ಓಡಾಡಂಗೆ ಮಾಡ್ಕೊಂಡು ಮಾಡ್ಕೋಬೇಕು. ಆದ್ರೆ ನೀವು ಮಾಡ್ತಿರೋದೇನು ಸ್ವಾಮಿ? ಕಾನೂನನ್ನು ಇಟ್ಕೊಂಡು ನಿಮ್ಮ ರೆಸಾರ್ಟ್ಗಳನ್ನ ಅಲ್ಲಿ ಮಾಡೋದು. ರಾಜಕಾರಣಿಗಳ ವಿಷಯದಲ್ಲಿ ನಾನು ಹೇಳ್ತಿರೋದು ಸ್ವಾಮಿ, ನಿಮ್ಗೇನಂದ್ರೆ ನಿಮ್ಮ ಬಿಸ್ನೆಸ್ ನಡಿಬೇಕು. HD ಕೋಟೆ ತಾಲೂಕನ್ನ ತಗೊಳ್ಳಿ, ಕಾಡು ಸುತ್ತ ಪೂರ್ತಿ ರಾಜಕಾರಣಿಗಳು, ಸಿನಿಮಾ ಆಕ್ಟರ್ಗಳದು ಅಥವಾ ಬಿಸ್ನೆಸ್ ಮ್ಯಾನ್ಗಳದು, ಇವ್ರದೇ ರೆಸಾರ್ಟ್ಗಳು. ಹಾಗಾದ್ರೆ ನೀವು ಕಾನೂನು ಏನು ಪಾಲಿಸ್ತಿದ್ದೀರಿ? ಕಾನೂನು ಏನಕ್ಕೆ ಮಾಡಿದ್ದಾರೆ? ಕಸ್ತೂರಿ ರಂಗನ್ ವರದಿ ತರ್ತೀರಿ, ಅದನ್ನ ತಂದು ಆಡ್ ಮಾಡ್ತೀರಿ. ಯಾರಿಗೆ ಅದು ಅನ್ಯಾಯ ಮಾಡ್ತಿದ್ದೀರಿ? ಆದಿವಾಸಿಗಳಿಗೆ ಅನ್ಯಾಯ ಮಾಡ್ತಿದ್ದೀರಿ, ಅಲ್ಲಿ ಲೋಕಲ್ ಆಗಿ ಬದುಕ್ತಿರ್ತಕ್ಕಂಥ ಜನಗಳಿಗೆ ಅನ್ಯಾಯ ಮಾಡ್ತೀರಿ. ಕಾಡನ್ನ ಕಾಪಾಡಿಕೊಂಡು ಕಾಡನ್ನ ರಕ್ಷಣೆ ಮಾಡ್ಕೊಂಡ್ ಬಂದ ಜನಗಳಿಗೆ ನೀವು ಮೋಸ ಮಾಡ್ತಿದ್ದೀರಿ. ಆದ್ರೆ ನೀವು ಮಾಡ್ತಿರೋದೇನು? ರೆಸಾರ್ಟ್ ಮಾಡೋಕ್ಕಾಗ್ಬೋದು. ನಮ್ಮಲ್ಲಿ ತಗೊಳ್ಳಿ, ಒಂದು ಪಂಚಾಯತಿ ಒಳಗೆ 4 ಬಾರನ್ನ ತೆಗೆದು ರಾಜಾರೋಷವಾಗಿ ಬದುಕ್ರಿ ನೀವು ಅಂತ ಬಿಟ್ಟು ಯಾರನ್ನ ಬದುಕಕ್ಕೆ ಬಿಟ್ಟಿದ್ದೀರಿ? ರಾಜಕಾರಣಿಗಳನ್ನ, ಆ ಒಂದು ಬಾರ್ ಓನರ್ಗಳನ್ನ. ಅವರೆಲ್ಲ ಏನ್ರಿ ಊಟಕ್ಕೆ ಕಮ್ಮಿ ಇದೆಯಾ, ಗಂಜಿ ಕಮ್ಮಿ ಇದೆಯಾ, ಅವ್ರ ಗತಿ ಇಲ್ವಾ? ಅವ್ರನ್ನ ಬದುಕಿ ಅಂತ ಬಿಟ್ಟಿದ್ದೀರಿ ಅಲ್ಲ ಕಾಡು ಒಳಗಡೆ. ಹಾಗಾದ್ರೆ ಪ್ರಾಣಿ ಎಲ್ಗೋಗ್ಬೇಕು? 8 ಗಂಟೆ 6 ಗಂಟೆ ಮೇಲೆ ಒಂದು ಗಾಡಿನ ಬಿಡಲ್ಲ, 6 ಗಂಟೆಗೆ ಗೇಟ್ ಹಾಕ್ಬೇಕು. ಕಾನೂನು ಪ್ರಕಾರ ಇದೆಲ್ಲ ಮಾಡಿದ್ದೀರಿ. 8 ಗಂಟೆ ತನಕ ಬಾರ್ ಓಪನ್ ಮಾಡಕ್ ಬಿಟ್ಟಿದ್ದೀರಿ. ಅದು ಯಾವ ಲೆಕ್ಕದಲ್ಲಿ ನೀವು ಮಾಡ್ತಿದ್ದೀರಿ? ಅಧಿಕಾರಿಗಳಿಗೆ ಇದೆಲ್ಲ ಅರ್ಥ ಆಗಲ್ವಾ ನಿಮ್ಗೆ? ಅಲ್ಲ, ನೀವೇನು ಅಧಿಕಾರದಲ್ಲಿ ಇದ್ಕೊಂಡು ಏನು ಕಾನೂನಿದೆ? ಹಾಗಾದ್ರೆ ಒಂದು ಸಂವಿಧಾನಕ್ಕೆ ಬೆಲೆನೇ ಇಲ್ವಾ? ಸರ್ಕಾರದ ಒಂದು ಏನು ಆ ಇಲಾಖೆಗಳ ಒಂದು ಕಾನೂನಿದೆ, ಆ ಇಲಾಖೆಗೆ ಸಂಬಂಧಪಟ್ಟ ಕಾನೂನುಗಳಿರ್ತದೆ, ಅದಕ್ಕೆ ನೀವು ಗೌರವನೇ ಕೊಡಲ್ವಾ? ಅದು ನೀವು ಹೇಗೆ ಬೇಗ ಬೇಕಾದ್ರೆ ತಿರ್ಸ್ಕೋಬೋದಂತನ ಅನುಭವಿಸ್ತೀರಿ ನೀವು. ಇವತ್ತು ನೀವು ಸರ್ಕಾರ ಬಂದ ಮೇಲೆ ಅಥವಾ ಇದು ಆಡಳಿತ ಸರ್ಕಾರ ಇಳಿದ ಮೇಲೆ ನೀವು ಹುಚ್ಚರ ತರ ಓಡಾಡ್ತಿದ್ದೀರಿ. ನಿಮ್ಗೆ ಯಾವ ಕೆಲಸ ಮಾಡ್ಬೇಕನ್ನೋ ಒಂದು ನಿಗದಿತ ಗುರಿನೇ ಇಲ್ಲ ನಿಮ್ಗೆ. ಅಲ್ಗೋಯ್ತೀರಿ, ಇಲ್ಗೋಯ್ತೀರಿ, ಅದ್ ಮಾಡ್ಬಿಟ್ಟೆ ಇದ್ ಮಾಡ್ಬಿಟ್ಟೆ, ನಿಮ್ದಾಗ ನಿದ್ದೆ ಮಾಡ್ತೀರೇನ್ರಿ? ಹಾ, ನಿಮ್ದಾಗ ನಿದ್ದೆ ಮಾಡ್ತೀರಾ? ಇಲ್ಲ, ನಿಮ್ಗೆ ನಿದ್ದೆ ಬರಲ್ಲ. ಯಾಕೆಂದ್ರೆ ನೀವು ಮಾಡಿರೋದು ಕರ್ಮ ಕಾಂಡಗಳೆಲ್ಲ ಹಂಗಿದೆ. ನೀವು ಯಾರನ್ನ ನೋಯಿಸ್ಬೇಕು ನೋಯಿಸ್ತಾನೆ ಇದ್ದೀರಿ, ಯಾರನ್ನ ಸಂತೋಷ ಪಡಿಸ್ಬೇಕು ಅವ್ರನ್ನ ಸಂತೋಷ ಪಡಿಸ್ತಿದ್ದೀರಿ. ನೀವು ಸಂತೋಷ ಪಡಿಸೋದನ್ನ ಸಂತೋಷ ಪಡಿಸಿ, ದುಃಖ ಪಡಿಸೋದನ್ನ ದುಃಖ ಪಡಿಸಿ. ಯಾರಿಗೆ ದುಃಖ ಕೊಡ್ಬೇಕು ಅವ್ರಿಗೆ ದುಃಖ ಕೊಡಿ. ಚಿಂತೆ ಮಾಡಬೇಡವಾ ನೀವು? ನೀವು ಆಡಳಿತ ಮಾಡ್ತಾ ಇದ್ದೀರಿ. ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ನ್ಯಾಯವನ್ನು ಕೊಡಿ, ಪ್ರತಿಯೊಂದು ಪ್ರಾಣಿಗಳಿಗೆ ಒಂದು ನ್ಯಾಯವನ್ನು ಕೊಡಿ. ಎಷ್ಟು ಆನೆಗಳಿಗೆ, ಎಷ್ಟು ಪ್ರಾಣಿಗಳಿಗೆ ನೀವು ಹಿಂಸೆಗಳನ್ನ ಕೊಟ್ಟಿದ್ದೀರಿ, ನೀವು ತೊಂದರೆಗಳನ್ನು ಕೊಟ್ಟಿದ್ದೀರಿ.
ನೀವು ಅಧಿಕಾರಿಗಳು, ನಿಮ್ಗೆ 58 ವರ್ಷ 60 ವರ್ಷ ನಿಮಗೆ ಸರ್ವಿಸ್ ಇದೆ ಅಂತ ಬಿಟ್ಟು ಭಾಳ ಚೆನ್ನಾಗಿ ಹೇಳ್ಕೊತೀರಿ ನೀವು. ಈ 60 ವರ್ಷದ ನಿಮ್ಮ ಸಾಧನೆ ಸಂಬಳ ತಗೊಂಡು ಹೋಗೋದಲ್ಲ ಸ್ವಾಮಿ, 60 ವರ್ಷದ ನಿಮ್ಮ ಸಾಧನೆ ಇಲ್ಲಿ ಕಾಣಬೇಕು. ಎಷ್ಟು ಅಧಿಕಾರಿಗಳು ಇವತ್ತು ನಾವು ಹೇಳ್ಕೊಳ್ತೀವಿ, ಯಾರು ಶ್ರೀನಿವಾಸ್ ಸಾಹೇಬ್ರ ಬಗ್ಗೆ ಹೇಳ್ಕೊತೀವಿ, ವೀರಪ್ಪ ನೀಡಕ್ಕೆ ತಮ್ಮ ಪ್ರಾಣನೇ ಕೊಟ್ಟರು. ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ, ಅದ್ರ ಹಿಂದೆ ಅವ್ರು ಎಷ್ಟು ಶ್ರಮ ಇತ್ತು, ಅವರ ಆಲೋಚನೆಗಳೆಷ್ಟು, ರಾತ್ರಿ ಮಲಗದೆ ಮಲಗದೆ ಅದ್ರ ಬಗ್ಗೆ ಯೋಚನೆ ಮಾಡಿ ಎಷ್ಟೋ ವಿಷಯಗಳು ಅವರಲ್ಲಿದೆ, ಅದು ಯಾರಿಗೂ ಗೊತ್ತಾಗಲ್ಲ. ಅಂತ ಅಡಕವಾದ ವಿಷಯಗಳನ್ನ ನೀವು ತಗೊಬನ್ನಿ, ಅದಕ್ಕೋಸ್ಕರ ಹೊಡೆದಾಡಿ. ಸ್ಥಳೀಕರು ಏನು, ಸ್ಥಳೀಕರಿಗೆ ಇಲ್ಲಿ ರೆಸಾರ್ಟ್ ಆಗೋದು ಇಷ್ಟ ಇಲ್ಲ, ಇಲ್ಲಿ ಬಾರ್ಗಳಾಗೋದು ಇಷ್ಟ ಇಲ್ಲ ಅಂತ ಕೆಲವು ಸ್ಥಳೀಕರನ್ನ ಹಿಡ್ಕೊಂಡು ಏನಂದ್ರೆ ಅವ್ರ ಹತ್ರ ಒಂದು ಸ್ವಲ್ಪ ದುಡ್ಡು ಕೊಟ್ಬಿಡೋದು, ನೀವು ಮಾತಾಡಿ ಅನ್ನೋದು, ಈ ತರ ಮಾತಾಡ್ಸೋದು, ಇಂಥ ಕೆಲಸಗಳಾಗ್ಬಿಟ್ಟು ಇಲ್ಲಿ ನ್ಯಾಯವಾಗಿ ಬದುಕ್ತಕ್ಕಂಥ, ನ್ಯಾಯವಾಗಿ ಕೇಳ್ತಕ್ಕಂಥ, ನ್ಯಾಯವಾಗಿ ಯೋಚನೆ ಮಾಡ್ತಕ್ಕಂಥ ಒಬ್ರಿಗೂ ಬೆಲೆ ಇಲ್ದಂಗೆ ಮಾಡ್ಬಿಟ್ಟಿದ್ದೀರಿ ನೀವು. ಜಿಲ್ಲಾಡಳಿತ ನಾನು ಇವತ್ತು ನಿಮಗೆ ಒಂದು ಈ ಮೂಲಕ ನಾವು ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ಈ ಕಾಡನ್ನ ರಕ್ಷಣೆ ಮಾಡೋದು ಬರೀ ಆದಿವಾಸಿಗಳಾಗ್ಲಿ ಸ್ಥಳೀಕರದಲ್ಲ, ಆಡಳಿತ ವ್ಯವಸ್ಥೆಯನ್ನು ಇಟ್ಕೊಂಡ್ರೆ ನಿಮ್ಮ ಜವಾಬ್ದಾರಿ ಕೂಡ ಇದೆ. ನೀವು ಇದಕ್ಕೆ ಪಾಲುದಾರರಾಗಬೇಕು. ನೀವು ಏನೇನು ಅಕ್ರಮವಾಗಿ ಇಲ್ಲಿ ತೆಗೆದಿದ್ದೀರಿ, ನೀವು ಏನೇನು ಅನ್ಯಕಾಂತಗಳನ್ನ ಅಕ್ರಮವಾಗಿ ಮಾಡಿಕೊಟ್ಟಿದ್ದೀರಿ, ಅವೆಲ್ಲ ವಜಾಗೊಳಿಸ್ಬಿಡಿ. ವಜಾಗೊಳಿಸ್ಬಿಟ್ಟು ಈ ಒಂದು ಸ್ಥಳವನ್ನ, ಈ ಏನಿದೆ ಕಾಡಿನ ಅಂಚಿನ ಪ್ರದೇಶಗಳನ್ನ ಪ್ರಾಣಿಗಳಿಗೆ ನಿಮ್ಮ ಕೊಡುಗೆಯಾಗಿ ಕೊಡಿ, ನಿಮ್ಮ ಕೊಡುಗೆಯಾಗಿ ಕೊಡಿ, ನನಗೆ ಸಂತೋಷ ಪಡ್ತೀವಿ. ಎಷ್ಟೋ ವೈಲ್ಡ್ ಲೈಫ್ ಸಂಸ್ಥೆಗಳಲ್ಲಿ ದೊಡ್ಡ ದೊಡ್ಡ ಕ್ರಿಕೆಟರ್ಗಳು, ದೊಡ್ಡ ದೊಡ್ಡ ಸಿನಿಮಾ ಆಕ್ಟರ್ಗಳು ಇವರೆಲ್ಲ ಪ್ರಾಣಿಗಳನ್ನ ಒಂದು ಏನು ದತ್ತು ತಗೊಳ್ತಕ್ಕಂಥದ್ದು ಎಲ್ಲ ಮಾಡಿದ್ದೀರಿ. ಜನ ನೋಡೋಕ್ಕೋಸ್ಕರ ಮಾಡಬೇಡ್ರಿ, ಜನ ನೋಡೋಕ್ಕೋಸ್ಕರ ನೀವು ಅದೆಲ್ಲ ಮಾಡಬೇಡಿ. ನೀವು ನಿಮ್ಮ ಮನಸ್ಸು ತೃಪ್ತಿಯಿಂದ ನಾಳೆ ಬಂದು ನೋಡಿದಾಗ, ಯಾಕಂದ್ರೆ ಎಲ್ಲೋ ಝೂಲ್ ಇರ್ತಕ್ಕಂಥ ಪ್ರಾಣಿಗಳಿಗೆ ಅವರು ಊಟ ಕೊಡೋಕ್ಕೆ ಸರ್ಕಾರ ದುಡ್ಡು ಕೊಡ್ತದೆ, ಏನು ತೊಂದರೆ ಇಲ್ಲ. ಆದರೆ ನಿಜವಾದ ಸಮಸ್ಯೆನ ಅನುಭವಿಸ್ತಾ ಇದೆಯಲ್ಲ ಸ್ಥಳೀಕರು, ಪ್ರಾಣಿಗಳು, ಇದಿಬ್ಬರಿಗೂ ಸಮಸ್ಯೆನೇ. ಪ್ರಾಣಿಗಳಿಂದ ಸ್ಥಳೀಕರಿಗೆ, ಸ್ಥಳೀಕರಿಂದ ಪ್ರಾಣಿಗಳಿಗೆ, ಇದು ಆವಾಗಿಂದ ಇದಕ್ಕೆ ಏನು ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಕೈ ಕಟ್ಕೊಂಡು ಕೂತ್ಕೊಂಡು ರೆಸಾರ್ಟ್ಗಳು ಓಪನ್ ಮಾಡ್ಕೊಂಡು ಆ ರೆಸಾರ್ಟ್ಗಳಿಗೆ ನೀವು ಪ್ರೊಟೆಕ್ಷನ್ ಕೊಟ್ಕೊಂಡು ಏನು ಅವಕ್ಕೆ ತಂತಿ ಬೇಲಿ ಅಂತ ಇದಂತ ಇದಂತ ಅವ್ರಿಗೆ ಏನು ಆಗಬಾರ್ದು. ಬರೋರೆಲ್ಲ ಬಡವ್ರೇನ್ರಿ ಸ್ವಾಮಿ, ಬಡವರೆಲ್ಲ ಪ್ರಾಣಿ ಪ್ರಿಯನೇರ್ರಿ, ಏನು ಇಲ್ವಲ್ಲ. ಬರೋರು ಯಾರು ಅಲ್ಲಿಗೆ 15,000 20,000 ಕೊಟ್ಟು ಬರ್ತಕ್ಕಂಥವ್ರು ಯಾರು ಬಡವ್ರು ಬರಲ್ಲ. ಅಥವಾ ಇಲ್ಲಿ ಪ್ರಾಣಿನ ಒಂದು ರಕ್ಷಣೆ ಮಾಡ್ಬೇಕಂತ ಮನೋಭಾವ ಇಟ್ಕೊಂಡಿರ್ತಕ್ಕಂಥ ಸ್ಥಳೀಕರಿಗೂ ಅಲ್ಲೂ ಇದಿಲ್ಲ. ನೀವು ಯೋಚನೆ ಮಾಡ್ತಕ್ಕಂಥದ್ದು ಯಾಕೋ ಇದನ್ನ ಬಿಸ್ನೆಸ್ ಮಾಡ್ಕೊಂಡಿದ್ದೀರಿ ನೀವು, ಎಲ್ಲಾರು ಸೇರ್ಕೊಂಡು ಇದೊಂದು ಬಿಸ್ನೆಸ್. ನೀವು ಇವತ್ತು ಹೆಜ್ಜೆ ಇಡ್ತಿರೋದಕ್ಕೆ ಕಾರಣ, ಮುಂದಿನ ಕಾರಣಗಳನ್ನ ನೀವು ನೋಡೋದಾದ್ರೆ, ಮುಂದಿನ ವಿಷಯಗಳನ್ನ ನೋಡೋದಾದ್ರೆ, ಈಗ ನಾವು ವಯನಾಡ್ ಜಿಲ್ಲೆಯಲ್ಲಿ ನಾವು ನೋಡೋದು ಏನು 2-3 ಹಳ್ಳಿಗಳು ತುಂಬಾ ಕೊಚ್ಕೊಂಡು ಹೋಯ್ತು. ಇದು ಅಧಿಕಾರಿಗಳ ಆ ಸ್ಥಳೀಯ ವಿಷಯಗಳ ಮಧ್ಯದಲ್ಲಿ ನಿಮ್ಮ ಏನು ಇನ್ವಾಲ್ವ್ಮೆಂಟ್, ಏನು ನೀವು ನಿಮ್ಮನ್ನು ಅಲ್ಲಿ ಬಳಸ್ಕೋತೀರೋ ಅದು ಎಲ್ಲ ವ್ಯತ್ಯಾಸ ಆಗ್ತಿದೆ ಅಂತ. ಯಾಕಂದ್ರೆ ನಾನು ಯಾವ ವಿಷಯದ ಮೇಲೆ ನನ್ನನ್ನು ಉಪಯೋಗಿಸ್ಬೇಕು, ನಾನು ಯಾಕೆ ಇಲ್ಲಿಗೆ ಒಂದು ಅಧಿಕಾರಿ ಆಗಿ ಬಂದಿದ್ದೆ, ನನ್ನ ಕೆಲಸ ಏನು, ಅದನ್ನು ನಾನು ಮಾಡ್ಬೇಕನ್ನೋ ಆ ದೆಸೆ, ಆ ದಿಕ್ಕು ಬಿಟ್ಟು ನೀವು ಬೇರೆ ಥರ ಯೋಚನೆ ಮಾಡೋದಕ್ಕೆ ಇದೆಲ್ಲ ಕಾರಣ ಆಗ್ತಿದೆ. ಇವತ್ತೆಲ್ಲ ನಾಳೆ ನಾವು ಯಾಕೆ ಎಚ್ಚರಿಕೆಯಾಗಿ ನಾನು ನಿಮ್ಗೆ ಹೇಳ್ತೀನಿ ಅಂದ್ರೆ, ಕೇರಳದ ಗಡಿ ಭಾಗದಲ್ಲಿ ಅಥವಾ ನಾವು ಅಂಕೋಲ ಇದರಲ್ಲಿ ನೋಡಿದ ಅರ್ಜುನ ಅನ್ನೋ ಇದು ಚಾಲಕಂದು ತುಂಬ ದಿನಾ ಹಾಕೊಂಡು ಮೀಡಿಯಾದಲ್ಲಿ ನೋಡ್ತೀವಿ. ಈ ಘಟನೆಗಳು ನಾಳೆ ನಮ್ಮ ಕಡೆ ಆಗಬಾರ್ದು, ಈ ಭಾಗದಲ್ಲಿ ಆಗಬಾರ್ದು. ನನ್ನ ಮನವಿ ಈ ಒಂದು ಮೂಲಕವಾಗಿ ನಾನು ನಿಮಗೆ ಮನವಿ ಮಾಡ್ತೀನಿ, ದಯವಿಟ್ಟು ಅಂತ ನಿಲ್ಸಕ್ಕೆ ಸಾಧ್ಯವಾದ ಯಾವುದೇ ಅಧಿಕಾರಿಗಳು ಬರಲಿ, ಯಾವುದೇ ರಾಜಕಾರಣಿ ಬರಲಿ, ನಮ್ಮ ಬೆಂಬಲ ಅವ್ರಿಗೆ ಇದ್ದೇ ಇರ್ತದೆ. ನೀವು ಯಾವುದೋ ದುಡ್ಡಿರೋರ್ಗೋಸ್ಕರ, ಯಾವುದೋ ಕಂಪ್ನಿಗೋಸ್ಕರ, ಯಾವುದೋ ರೆಸಾರ್ಟ್ಗೋಸ್ಕರ ನೀವು ದುಡಿಯೋದಾದ್ರೆ ಖಂಡಿತ ನಾವು ನಿಮಗೆ ಕೈ ಮುಗಿತೀವಿ. ನೀವು ಅಲ್ಲೇ ಕೂತ್ಕೊಂಡು ಸಂಬಳ ತಗೊಂಡು ಆ ಕಡೆ ಹೋಗೋದು ಒಳ್ಳೇದು. ನೀವು ಈ ಕಡೆ ಬರೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾಶ ಮಾಡೋಕ್ಕೆ ನಿನ್ನಂಥವ್ರು 100 ಜನ ಇದ್ದಾರೆ. ಅದರಿಂದ ರಕ್ಷಣೆ ಮಾಡೋಕ್ಕೆ ಕೋಟ್ಯಾಂತರ ವರ್ಷಗಳಿಂದ ಇದನ್ನು ಕಾಪಾಡ್ಕೊಂಡ್ ಬಂದ ಆದಿವಾಸಿ ಜನಾಂಗದ ಅಭಿವೃದ್ಧಿ ನೀವು 87 77 ವರ್ಷ ಅಭಿವೃದ್ಧಿ ಬಗ್ಗೆ ಒಂದ್ಸತಿ ಯೋಚನೆ ಮಾಡಿದ್ರೆ ಅವ್ರಿಗೆ ಏನು ಅಭಿವೃದ್ಧಿ ಮಾಡ್ಬೋದು? ಕರೆಕ್ಟಾಗಿ ಯೋಚನೆ ಮಾಡ್ತೀರಿ. ಅವ್ರ ಅಭಿವೃದ್ಧಿ ಆದರೆ ಸರ್ವನಾಶ ಆಗ್ತದೆ. ಆದರೆ ನೀವು ಮಾಡ್ತಿರೋದೇನು? ಇವರು ಆದಿವಾಸಿಗಳ ಅಭಿವೃದ್ಧಿ ಆಗ್ಬಿಟ್ರೆ ಕಾಡು ನಾಶ ಆಗ್ಬಿಡ್ತದೆ. ಓಕೆ, ಒಪ್ಕೊಳ್ಳೋಣ. ಅವ್ರು ಹೆಂಗಿರೋದು ಹಂಗೆ ಬಿಟ್ಬಿಡಿ. ಬೇರೆಯವ್ರನ್ನ ಯಾಕೆ ಮತ್ತೆ ಅಲ್ಲಿ ಅಭಿವೃದ್ಧಿ ಮಾಡ್ಕೊಳ್ಳಿ ಅಂತ ತಂದು ನಿಲ್ಲಿಸ್ತೀರಿ? ಬಿಟ್ಬಿಡಿ ಅದನ್ನ, ಅಲ್ಲಿರೋ ಸ್ಥಳಗಳನ್ನ ಬಿಟ್ಬಿಡಿ. ಘೋಷಣೆ ಮಾಡಿ, ಇಲ್ಲಿ ಈ ಅಕ್ಕಪಕ್ಕದ ಸ್ಥಳಗಳನ್ನ ಯಾರು ಖರೀದಿ ಮಾಡಬಾರ್ದು, ಯಾರಿಗೂ ಅದು ಪರಭಾರೆ ಆಗಬಾರ್ದು. ಮಾಡಿ ಘೋಷಣೆ. ಕಾಡಿನ ಅಂಚಿನ ಪ್ರದೇಶಗಳು ಒಂದು ಕೈಯಿಂದ ಇನ್ನೊಂದು ಕೈಗೆ ಹೋಗಬಾರ್ದು. ಅದು ಯಾರ ಕೈಲಿದೆ ಅವ್ರ ಕೈಲಿ ಇರಬೇಕು, ಅದು ಮಾರಾಟ ಆಗ್ಕೂಡ್ದು. ಮಾಡ್ಬಿಡಿ ಅದು ಕಾನೂನನ್ನ. ಯಾವ ರೆಸಾರ್ಟು ಮಾಡಂಗಿಲ್ಲ, ಯಾವುದು ಮಾಡಂಗಿಲ್ಲ, ಪರಭಾರೆ ಮಾಡಂಗಿಲ್ಲ. ಎಷ್ಟು ಇದು ಮಾಡಿ ಒಂದ್ಸತಿ. ಕಾಡಿನ ಅಂಚಿನ ಪ್ರದೇಶಗಳು, ಕೋರ್ ಏರಿಯಾ, ಬಫರ್ ಝೋನು, ಈ ಝೋನ್ ಎಲ್ಲ ಕರೆಕೆ ಮತ್ತು ಆ ಪ್ರದೇಶಗಳನ್ನ ಯಾರು ಖರೀದಿ ಮಾಡೋಗಿಲ್ಲ. ಅದು ಅಲ್ಲಿ ಮೂಲವಾಗಿ ಯಾರಿದ್ದಾರೋ ಅವ್ರ ಹೆಸರಲ್ಲಿ ಇರಬೇಕು, ಅವರೇ ಇರಬೇಕು, ಅವ್ರ ಸಂಬಂಧಿಕರೇ ಅಲ್ಲಿ ಇರಬೇಕು. ಮಾಡಿಬಿಡಿ, ಏನು ನಷ್ಟ ಆಗ್ತದೆ? ಏನು ನಷ್ಟ ಆಗಲ್ಲ. ಯಾಕೆಂದ್ರೆ ಅಲ್ಲಿ ಇದ್ದು ವಾಸ ಮಾಡೋವನಿಗೆ ಗೊತ್ತು, ನನ್ನ ಬೆಳೆ ಅರ್ಧ ಪ್ರಾಣಿ ತಿಂತದೆ, ಬಂದು ತಿನ್ಕೊಂಡು ಹೋಗ್ಲಿ, ನನಗೂ ಸಿಗ್ತದೆ. ಅದು ಅವನ ಆಲೋಚನೆ ಇದೆ. ಅವನು ಯಾವತ್ತೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನಿಮ್ಮ ಆಡಳಿತಗಳಿದೆಯಲ್ಲ, ಪ್ರಾಣಿಗೂ ನಮಗೂ ಮಧ್ಯದಲ್ಲಿ ತಂದು ಮಾಡಿಬಿಡ್ತು. ಇಷ್ಟು ವರ್ಷಗಳು ನಾವೇನು ಸಂಘರ್ಷ ಮಾಡ್ಕೊಂಡ್ ಬಂದೀವಿ ಪ್ರಾಣಿಗಳ ಜೊತೆ, ಮನುಷ್ಯರ ಜೊತೆ, ಎರಡು ಲೋಕಲ್ ಆಗಿರ್ತಕ್ಕಂಥ ಪ್ರಾಣಿಗಳ ಜೊತೆ. ಅದಕ್ಕೆ ಸಮಸ್ಯೆಗಳನ್ನ ನೀವು ಪರಿಹರಿಸೋಕ್ಕೆ ಯಾವ ದಿಶೆಯಲ್ಲೂ ಇದು ಮಾಡ್ತಾ ಇಲ್ಲ. ಸಮಸ್ಯೆಗಳು ಉಂಟಾಕಿ ರೆಸಾರ್ಟ್ ಮಾಡ್ತೀರಿ, ಅದ್ರ ಸುತ್ತ ಬೇಲಿ ಗೀಲಿ ಹಾಕ್ತೀರಿ, ಪ್ರಾಣಿ ಎಲ್ಲಿಗೋಗ್ಬೇಕು? ಅದು ಪಕ್ಕದ ಹೋಗುತ್ತೆ. ಇವತ್ತು ಮೈಸೂರು ಒಳಗಡೆ, ಮಾನಂದವಾಡಿ ಒಳಗಡೆ ಹೋಗಿ, ಮೈಸೂರು ಸಿಟಿ ಒಳಗಡೆ ಹೋಗಿ ಆನೆ ಹೊಡಿತಂದ್ರೆ ಅರ್ಥ ಏನು? ಮಾನಂದವಾಡಿ ಒಳಗಡೆ ಹೋಗಿ ಆನೆ ಹೊಡಿತದೆ ಅಂತ ಅರ್ಥ ಏನು? ಅದಕ್ಕೆ ಈ ಜಾಗದಲ್ಲಿ ಸುತ್ತಾಟಕ್ಕೆ ಜಾಗ ಸಾಕಾಗ್ತಿಲ್ಲ. ಅದು ಎಷ್ಟು ಹೆಚ್ಚಾಗ್ತದೆ ಅಷ್ಟು ಜಾಗನ ಸೃಷ್ಟಿ ಮಾಡಿಕೊಡಿ, ಅವಕ್ಕೆ ಮಾಡಿಕೊಡಿ. ಸರ್ಕಾರ ಅದನ್ನು ತಗೊಳ್ಳಿ ವಾಪಸ್ಸು. ಏನು ನನಗೆ ಅರ್ಜೆಂಟ್ ನಾನು ಮಾರಲೇಬೇಕು, ನನಗೆ ಇದು ಮಾರಲಿಲ್ಲ ಅಂದರೆ ಗತಿ ಇಲ್ಲ ಅಂತ ಹೇಳಿದ್ರೆ ಸರ್ಕಾರ ವಾಪಸ್ ತಗೊಳ್ಳಿ, ಇದು ಕಾಡಿಗೆ ಬಿಟ್ಕೊಡಿ. ಹೇ, ಯಾರು ಮಾರಿದ್ರು ಸಾಕು. ಏನು ಎಲ್ಲೋ ಬೆಳಗಾಮಲ್ಲಿ ಇರ್ತೀರಿ, ಎಲ್ಲೋ ಹುಬ್ಳಿಲಿ ಇರ್ತೀರಿ, ಇಲ್ಲ ಡೆಲ್ಲಿಲಿ ಇರ್ತೀರಿ, ಇಮ್ಮಿಡಿಯೇಟ್ ಆಗಿ ನಿಮ್ಮ ಯಾರನ್ನ ಕಳಿಸ್ಬಿಟ್ಟು ಅಧಿಕಾರಿಗಳ ಮೂಲಕವಾಗಿಯೇ ಅದನ್ನ ನಿಮ್ಮ ಹೆಸರಿಗೆ ಮಾಡ್ಕೊಳ್ತಕ್ಕಂಥದ್ದು.
ಏನಕ್ಕೆ ಕಾಡನ್ನೇ ಬರ್ಕೊಬಿಡಿ. ಎಲ್ಲ ರಾಜಕಾರಣಿಗಳಿಗೆ 10 ಎಕರೆ, 20 20 ಎಕರೆ ಮಾಡಿಬಿಟ್ರೆ ನಾಗರಹೊಳೆ ನ್ಯಾಷನಲ್ ಪಾರ್ಕ್, ನಾಗರಹೊಳೆ ರಾಜಕೀಯ ಪಾರ್ಕ್ ಆಗೋಯ್ತದೆ. ಮಾಡ್ಬಿಡಿ ಅದನ್ನ. ನ್ಯಾಷನಲ್ ಪಾರ್ಕ್ ಯಾಕೆ ಮಾಡಿದ್ದೀರಿ ನೀವು? ನ್ಯಾಷನಲ್ ಪಾರ್ಕ್ ಮಾಡಿದ್ಮೇಲೆ ಅಲ್ಲಿ ಏನೇನು ಇರಬೇಕು ಅನ್ನೋದು ನಿಮ್ಗೆ ಗೊತ್ತಿಲ್ವೇ? ಅದನ್ನ ಬಿಡಿ. ಅಲ್ಲಿ ನ್ಯಾಷನಲ್ ಪಾರ್ಕ್ ಆದ್ಮೇಲೆ ಅದಕ್ಕೆ ಏನೇನು ಬೇಕು ಅದನ್ನ ಮಾಡಿ. ನೀವು ರೆಸಾರ್ಟ್ಗಳು ಮಾಡ್ಕೊಂಡಿದ್ದೀರಿ, ಒಳಗಡೆ ಬಂದು ಕಾಡು ನೋಡಲ್ಲ ನೀವು. ಬಂದ್ಬಿಟ್ಟು ಅಲ್ಲಿ ಏನೇನು ಮಾಡ್ತೀರಿ ಅಂತ ನಮಗೆ ಗೊತ್ತು, ನಾವು ನೋಡ್ತಾ ಇದ್ದೀವಿ. ಅದನ್ನ ಇಲ್ಲಿ ಹೇಳಿದ್ರೆ ನಮಗೆ ನಾಳೆ ಬರ್ತಾರೆ, ನೀನು ಯಾಕಪ್ಪ ಹಂಗೆ ಮಾತಾಡಿದೆ, ನೀನು ಯಾಕಪ್ಪ ಹಿಂಗೆ ಮಾತಾಡಿದೆ ನೀನು. ಅದು ಮಾತಾಡೋದು ತಪ್ಪೇನಿಲ್ಲ ನನ್ನ ಪ್ರಕಾರ. ನನ್ನ ಯಾವ ವಿಷಯದಲ್ಲೂ ನನ್ನ ತಲೆ ಬಗ್ಗೆ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ನಾನು ಕರೆಕ್ಟಾಗಿದ್ದೀನಿ, ಕರೆಕ್ಟಾಗಿ ಮಾತಾಡೋಕ್ಕೆ ನನಗೆ ಗೊತ್ತಿದೆ, ನಾನು ಮಾತಾಡ್ತಿದ್ದೀನಿ. ನೋಡಿ, ಅಧಿಕಾರಿಗಳು ನೀವೆಲ್ಲ ಯೋಚನೆ ಮಾಡಿ, ರಾಜಕಾರಣಿಗಳು ಯೋಚನೆ ಮಾಡಿ, ಮುಂದಿನ ಪೀಳಿಗೆಗೆ ನೀವೇನಾದರೂ ಇದನ್ನು ಉಳಿಸ್ಕೊಡ್ಬೇಕಾದ್ರೆ ಇವತ್ತು ನೀವು ಮನಸ್ಸು ಮಾಡಿ. ಮುಂದಿನ ಪೀಳಿಗೆ ಬೇಡ, ನನ್ನ ಜಾತಿ ಕೆಲವರೆಲ್ಲ ಅದಿದೆ, ಅದು ಹೇಳ್ಬಾರ್ದು ನಾನು. ನನ್ನ ಜಾತಿ, ನನ್ನ ಅಧಿಕಾರಿಗಳು, ನನ್ನ ಸಮುದಾಯ ಏನು ನನಗೆ ಸಂಬಂಧಿಕರಿದ್ದಾರೆ ಅವರಿಗೆ ಬೆಳಿಬೇಕು ಅನ್ನೋಗಿದ್ರೆ ನೀವು ಇದನ್ನೇ ಮುಂದುವರಿಸಿ. ಇವತ್ತಲ್ಲ ನಾಳೆ ನೀವು ಇದು ಏನು ಈ ಭೂಮಿಗೆ, ಈ ಒಂದು ಸಮಾಜಕ್ಕೆ ಕೊಡುಗೆ ಕೊಟ್ಟು ಹೋಗ್ತೀರಿ ಅನ್ನೋದು ಇನ್ನು ಸ್ವಲ್ಪ ದಿವಸದಲ್ಲೇ ಗೊತ್ತಾಗ್ಬಿಡ್ತದೆ. ಸಾಕಾಗೋಗಿದೆ ಅಲ್ವಾ? ಇಷ್ಟು ದಿವಸ ಸಾಕಾಗೋಗಿದೆ, ಇನ್ನು ಸ್ವಲ್ಪ ದಿವಸದಲ್ಲಿ ಸಾಕಾಗೋಗಿದೆ.